ಕಾಂತಾರ ಸಿನಿಮಾದ ಸಂಗೀತ ನಿರ್ದೇಶಕ ಅಜನೀಶ್ ನಿಮಗೆಲ್ಲರಿಗೂ ಗೊತ್ತೇ ಇದ್ದಾರೆ. ಈಗ ಇವರು ಮತ್ತೊಮ್ಮೆ ವಿವಾದಕ್ಕೆ ಸಿಲುಕಿದ್ದಾರೆ ಎಂದರೆ ನಂಬ್ತೀರಾ? ಹೌದು, ಕಾಂತಾರ ಚಿತ್ರದ ವರಾಹ ರೂಪಂ ಹಾಡು ಮಲಯಾಳಂ ಸಂಗೀತ ಬ್ಯಾಂಡ್ ತೈಕುಡಂ ಬ್ರಿಡ್ಜ್ನ ನವರಸಂ ಹಾಡಿನ ನಕಲು ಎಂಬ ಆರೋಪದ ಮೇಲೆ ಸಂಗೀತ ನಿರ್ದೇಶಕ ಅಜನೀಶ್ ಸಾಕಷ್ಟು ವಿವಾದಕ್ಕೆ ಸಿಲುಕಿದ್ದರು. ಈಗ ಇಂತಹದ್ದೇ ಆರೋಪವೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ನಟ ದರ್ಶನ್ ಅಭಿನಯದ ಡೆವಿಲ್ ಸಿನಿಮಾದ ಹಾಡೊಂದು ಈಗ ವಿವಾದಕ್ಕೆ ಸಿಲುಕಿದೆ. ಒಂದು ವರ್ಷದ ಹಿಂದೆಯೇ ಮಿಸ್ಸಿಂಗ್ ಅನ್ನುವ ಫೀಚರ್ ಸಿನಿಮಾಗೆ ಸಂಗೀತ ನಿರ್ದೇಶಕ ತನ್ಮಯ್ ಗುರುರಾಜ್ ಎಂಬುವವರು ಈ ಟ್ಯೂನ್ ಅನ್ನು ಕ್ರಿಯೇಟ್ ಮಾಡಿದ್ದು, ಅದನ್ನು ಈಗ ಡೆವಿಲ್ ಸಿನಿಮಾಗೆ ಅಜನೀಶ್ ಬಳಸಿಕೊಂಡು ಕಾಪಿ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಸ್ನೇಹಿತನೊಬ್ಬ ಡೆವಿಲ್ ಸಿನಿಮಾದ ಈ ಮ್ಯೂಸಿಕ್ ಅನ್ನು ನನಗೆ ಕಳುಹಿಸಿದ. ಕೇಳಿದ ಕೂಡಲೇ ನಾನು ಸ್ತಬ್ಧನಾದೆ. ನಾನು ಇಲ್ಲಿ ಯಾರನ್ನೂ ತೆಗಳುವುದಿಲ್ಲ. ಇಲ್ಲಿ ನಾನು ಕಲಿತದ್ದು ಇಷ್ಟೆ. ಸಂಗೀತ ಕ್ಷೇತ್ರ ತುಂಬ ಅಗಾಧವಾಗಿದೆ. ಕ್ರಿಯೇಟಿವಿಟಿ ಬೇಡುವ ಕ್ಷೇತ್ರ. ಹಾಗಾಗಿ ಕೆಲವರ ಆಲೋಚನೆಗಳು ಒಂದೇ ರೀತಿ ಆಗಬಹುದು. ಹಾಗಾಗಿ ನಾನು ಇಲ್ಲಿ ಬೇಜಾರಾಗುತ್ತಿಲ್ಲ. ಆದರೆ ಸಂಗೀತ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡಬೇಕು. ಇಡೀ ದೇಶವೇ ಕನ್ನಡ ಸಂಗೀತದ ಕಡೆ ತಿರುಗಿ ನೋಡುವಂತೆ ಮಾಡಬೇಕು ಎಂಬ ಆಸೆ ಇದೆ. ನಿಮ್ಮೆಲ್ಲರ ಪ್ರೋತ್ಸಾಹ ನಿರೀಕ್ಷೆಯಲ್ಲಿದ್ದೇನೆ ಎಂದು ಹೇಳಿರುವ ಸಂಗೀತ ನಿರ್ದೇಶಕ ತನ್ಮಯ್ ಗುರುರಾಜ್ ಅವರ ವಿಡಿಯೋ ವೈರಲ್ ಆಗಿದೆ.
ಅಜನೀಶ್ ಲೋಕನಾಥ್ ಅವ್ರದ್ದು ಈ ಸಾಂಗ್ನ ನನ್ನ ಫ್ರೆಂಡ್ ಕಳಿಸ್ದ. ಸೊ ಕೇಳಿದ್ರಲ್ಲ, ಮಿಸ್ಸಿಂಗ್ ಅನ್ನೋ ಫೀಚರ್ ಮೂವಿಗೆ ನಾನು one year back music compose ಮಾಡಿದ್ದೆ. ಸೊ ಅದು ಹೀಗೆ ಕೇಳುತ್ತೆ. ಫಾರ್ ಅ ಮಿನಿಟ್ ನಾನು ಕೂಡ ಸೈಲೆಂಟಾಗಿ ಸಾಂಗ್ನ ಕೇಳ್ತಾನೆ ಇದ್ದೆ. So I am not blaming anyone here, and I realise something today. Music is a huge place to grow and learn. ಇದು ಕ್ರಿಯೇಟಿವ್ ಫೀಲ್ಡ್ ಆಗಿರೋದ್ರಿಂದ ideas might be similar and ideas might collide. Instead of feeling sad, learn more, do better, build my own sound. One day ನಮ್ಮ ಕನ್ನಡ ಲಿಸನರ್ಸ್ ಪ್ರೌಡ್ ಆಗೋ ಥರ ಮ್ಯೂಸಿಕ್ ಮಾಡಬೇಕು. That's my dream. If you are watching this, thank you so much. ನಿಮ್ದು ಎವ್ರಿ ಒಂದೊಂದು like, share, comment and your support motivates me a lot.
ಈ ವಿವಾದದ ಕುರಿತು ಡೆವಿಲ್ ಸಿನಿಮಾದ ಸಂಗೀತ ನಿರ್ದೇಶಕ ಅಜನೀಶ್ ಏನು ಹೇಳುತ್ತಾರೆ, ಈ ವಿವಾದ ಎಲ್ಲಿಗೆ ಹೋಗಿ ನಿಲ್ಲುತ್ತದೆ ಎಂದು ಕಾದು ನೋಡಬೇಕಿದೆ.